ಹಲೋ, ನಮ್ಮಲ್ಲಿ ಆರೋಗ್ಯ ಅಧಿಕಾರಿಗಳು ಬಂದಿದ್ದಾರೆ.
ಹಾಂ, ಹಲೋ.
ನಮಗೆ ಇರಲಿ ಸರ್, ಹೇಳೋಣ, ಇಂಟ್ರಡಕ್ಷನ್ ಅವ್ರಿಗೆ ಕೊಡಲಿ.
ಇನ್ಸ್ಪೆಕ್ಟರ್ ಅವ್ರು ಮಂಜುನಾಥ್ ಅಂತ ಅವರು ಹೆಸರು.
ಆರೋಗ್ಯ ಅಧಿಕಾರಿಗಳು ಬಂದಿದ್ದಾರೆ. ಏನೋ ನಮ್ಮ ಪ್ಲೇಟ್ಲೆಟ್ಸ್ ಕಮ್ಮಿ ಅಂತ ಬಂದಿದೆ ಅಂತೆ. ಪದ್ಮಶ್ರೀ ರಿಪೋರ್ಟ್ ಕೊಡಿ ಸರ್.
ಇಲ್ಲ ಇಲ್ಲ, ಪ್ಲೇಟ್ಲೆಟ್ಸ್ ಕರೆಕ್ಟಾಗಿದೆ, ಬಟ್ ಡೆಂಗ್ಯೂ ಪಾಸಿಟಿವ್ ಅಂತ.
ಅಲ್ಲ ಅಲ್ಲ ಹಾಂ, ಡೆಂಗು ಪಾಸಿಟಿವ್ ಅಂತ ಬಂದಿದೆ. ಅದಕ್ಕೆ ಪಾಪ ಅವರೇ ವಾಲಂಟಿಯರ್ ಆಗಿ ಬಂದಿದ್ದಾರೆ.
ನಿಂತ್ಕೊಂಡ್ರೆ ನಮ್ಗಾಗಲ್ಲ, ನೀವು ಕೂತ್ಕೊಳ್ಳಿ.
ವಾಲಂಟಿಯರ್ ಆಗಿ ಬಂದಿದ್ದಾರೆ. ನಮ್ಮ ಕರ್ನಾಟಕ ಹೆಲ್ತ್ ಆ್ಯಂಡ್ ಕೇರ್ ಎಷ್ಟು ಕೇರ್ ಮಾಡ್ತಾರೆ ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಫಾಸ್ಟ್ ಆಗಿದ್ದಾರೆ. ಅವರೇ ಫೋನ್ ಮಾಡಿ ಬೆಳಗ್ಗೆಯಿಂದ ಎರಡು ಮೂರು ಸಲ ಮಾಡಿದ್ದಾರೆ. ಮೇಡಮ್, ತಮ್ಮ ಹೆಸರು?
ಯಶೋಧ ಎಮ್ ಎಸ್ ಅಂತ ಸರ್.
ಯಶೋಧ ಎಮ್ ಎಸ್. ಏನು ಡಿಸಿಗ್ನೇಷನ್ ನಿಮ್ಮದು?
ನಮ್ಮದು ಜೂನಿಯರ್ ಹೆಲ್ತ್ ಅಸಿಸ್ಟೆಂಟ್ ಆಗಿದ್ದೀವಿ sir.
Junior health. Sir, ತಮ್ಮ ಹೆಸರು?
ಮಂಜುನಾಥ್ ಅಂತ, Junior health inspector.
ಮಂಜುನಾಥ್. ತಮ್ಮದು? Health inspector ಬಂದಿದ್ದಾರೆ. ಮೇಡಮ್ಗೆ ಈ ನಮ್ಮ ನಮ್ಮ ಮೇಡಮ್ಮೇ, ನಮ್ಮ ಮಿಸ್ಸಸ್ಸೇ, ಅವರಿಗೆ ರಿಪೋರ್ಟ್ ಬಂದಿತ್ತು. ಏನೋ ಏನಂತ ಬಂದಿದೆ ಸರ್?
ಡೆಂಗು ಪಾಸಿಟಿವ್ ಅಂತ
ಡೆಂಗು ಪಾಸಿಟಿವ್ ಅಂತ. ಅದಕ್ಕೆ ಬಂದು ಚೆಕ್ ಮಾಡ್ತಿದ್ದಾರೆ, ವೆರಿಫಿಕೇಷನ್ ಮಾಡ್ತಿದ್ದಾರೆ. ಕರ್ನಾಟಕ ಗೌರ್ಮೆಂಟ್ ಇಷ್ಟೊಂದು ಅನುಕೂಲ ಮಾಡಿದೆ, ಇಷ್ಟು ತಕ್ಷಣ ಬಂದಿದ್ದಾರೆ. ಆ್ಯಕ್ಚುಲಿ ನಿನ್ನೆ ತಂದ್ರು ಈ ರಿಪೋರ್ಟು, ನಿನ್ನೆ ಮೊನ್ನೆ ತಂದ್ರಲ್ಲ?
ಮೊನ್ನೆ ಮಂಡೇ ಟೆಸ್ಟ್ ಮಾಡಿದ್ದು, ಟ್ಯೂಸ್ಡೇ.
ಹಾಂ. ಸೊ ಇಷ್ಟು ಬೇಗ ಫೋನ್ ಮಾಡಿಬಿಟ್ಟು ಎರಡು ಮೂರು ಸಲ ಬಂದು ಮಾಡಿದ್ದಾರೆ, ಎಂಕ್ವೈರಿ ಮಾಡ್ತಿದ್ದಾರೆ. ಸರ್, ತಾವೇನೇನು ಎಂಕ್ವೈರಿ ಮಾಡ್ತೀರಾ ಸರ್ ಈಗ?
ಸರ್, ಈಗ ಅದೇ ಪ್ಲೇಟ್ಲೆಟ್ಸ್ ಲೆವೆಲ್ ಯಾವ ರೇಂಜಲ್ಲಿದೆ ಅಂತ ಚೆಕ್ ಮಾಡ್ತೀವಿ.
ಹಾಂ
ಮತ್ತು Patient ಯಾವ ಸ್ಥಿತಿಲಿದ್ದಾರೆ, ಅವ್ರದ್ದು ಯಾವ ಥರ ಇದ್ದಾರೆ,
Patient condition.
ಹಾಂ ಹಾಂ ಹಾಂ
ಏನಾರು ಸುಸ್ತು ಏನಾರ ಕಾಣಿಸುತ್ತಾ, ಆ ಥರ ಚೆಕಪ್ ಮಾಡ್ತೀವಿ. ಬಟ್ ಆ ಥರ ಏನಾರ ಸೀರಿಯಸ್ ಆ್ಯಕ್ಷನ್ ಇತ್ತು ಅಂದರೆ ಅವ್ರ ಪ್ರಿಸ್ಕ್ರಿಪ್ಷನ್ ಎಲ್ಲ ಚೆಕ್ ಮಾಡ್ತೀವಿ.
ಹಾಂ
ಅದನ್ನು ಚೆಕ್ ಮಾಡಿ ಬೇಕಾದ್ರೆ ನಮ್ಮಲ್ಲಿ ಏನಾನ ಟ್ರೀಟ್ಮೆಂಟ್ಗೆ ಏನಾನ ಅವಶ್ಯಕತೆ ಇತ್ತು ಅಂದರೆ ನಮ್ಮಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ತೀವಿ.
ನಿಮ್ಮಲ್ಲೇ ಟ್ರೀಟ್ಮೆಂಟ್ ಕೊಡಿಸ್ತೀರಾ?
ಮತ್ತು ಅಕ್ಕಪಕ್ಕದಲ್ಲಿರೋಂಥ ಪರಿಸರನ ಏನಿದೆಯಾ ಸರ್, ಸೊಳ್ಳೆಗಳು ನಿಲ್ಲದೆ ಇರೋ
ಹಾಂ, this is
ಅದನ್ನು
ಥರ ಅದನ್ನು
ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್.
ಫಾಗಿಂಗು ಮತ್ತು ಸ್ಪ್ರೇಯಿಂಗ್ ಮಾಡ್ತೀವಿ,
ಯಾವ ಥರ ಬಂದಿದೆ ಅದು, ಎಫೆಕ್ಟ್ ಆಗಿದೆ.
ಹೌದು, ಪಕ್ಕದಲ್ಲಿರೋಂಥದ್ದು ಏನಾದರೂ ಸ್ವಚ್ಛವಾಗಿಲ್ಲ ಅಂತಂದರೆ ಅದನ್ನ ಬಗ್ಗೆ ಅವೇರ್ನೆಸ್ ಕೊಡ್ತೀವಿ.
ಹಾಂ
ಪಕ್ಕದಲ್ಲಿ ಕ್ಲೀನ್ ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ.
ಹಾಂ
ಪ್ಲಸ್ ಅಲ್ಲಿ ನೀರು ನಿಲ್ಲದೆ ಇರೋ ಥರ ನೋಡ್ಕೊಳ್ಳೋದಕ್ಕೆ ನಾವು ಅನುಕೂಲ ಮಾಡಿ ಗೈಡ್ ಮಾಡ್ತೀವಿ ಸರ್.
ಗೈಡ್ ಮಾಡ್ತೀವಿ.
ಸ್ವಲ್ಪ ಅಲ್ಲಿರೋ ಜನಗಳಿಗೆಲ್ಲನೂ ಅದು ಮುಖ್ಯವಾಗಿರ್ಬೇಕಾಗಿರೋದಂದ್ರೆ ಸೊಳ್ಳೆಯಿಂದನೇ.
ಹಾಂ ಸರ್ಕಾರದಿಂದ ಇದೆಲ್ಲ ಅನುಕೂಲತೆ ಮಾಡಿದ್ದಾರೆ ನಿಮಗೆ.
ಹೌದು, ಮಾಡ್ತಾರೆ. ಹೌದು,
ಹೌದು
ನಿಮ್ಗೆ ಅಧಿಕಾರ ಇದೆ, ಎಲ್ಲನೂ ಮಾಡ್ಬೋದು,
ಮಾಡ್ಬೋದು, ಮಾಡಿಸ್ತೀವಿ.
ಹೌದು
ಮಾಡಿಸ್ತೀರಾ ಆದಷ್ಟು ಬೇಗ. ಆಮೇಲೆ ಈಗ ಇನ್ನೂ ಇವ್ರಿಗೆ ಇನ್ನೊಂದು ಚೆಕಪ್ ಇದೆ ಅಂತೆ,
ಅದೇ ನಾಳೆ ಪ್ಲೇಟ್ಲೆಟ್ಸ್ಗೆ ಹೋಗಬೇಕು ಹೇಳಿ.
ಹಾಂ,
ನಾಳೆ ಪ್ಲೇಟ್ಲೆಟ್ಸ್ ಹೋಗ್ಬೇಕಾ? ಆ ಚೆಕಪ್ ಮಾಡಿದ್ಮೇಲೆ ಮತ್ತೆ ಇನ್ನೊಂದ್ಸಲಿ ಬರ್ತೀರಾ ಸರ್?
ಸರ್, ಅದರಲ್ಲಿ ನೋಡಬೇಕು ರಿಪೋರ್ಟ್ಸ್
ನೋಡ್ಬೇಕಾ
ಹಾಂ
ಏನಾಗುತ್ತೆ ಅಂತ. ಇವಾಗ ಟೂ ಲ್ಯಾಕ್ಸ್ ಟ್ವೆಂಟಿ ತೌಸಂಡ್ ಇದೆ ಪ್ಲೇಟ್ಲೆಟ್ಸ್ ಅವ್ರದ್ದು.
ಹಾಂ ಹಾಂ ನಾರ್ಮಲ್ಲು.
ಅಷ್ಟಿದ್ರೆ ನಾರ್ಮಲ್, ಅದು ಏನು ಭಯ ಬೀಳೋದಿಲ್ಲ.
ಹಾಂ
ಅದೇನಂದರೆ ಸೆವೆನ್ ಡೇಸ್ ಸೆವೆನ್ ಡೇಸ್ ಒಳಗಡೆ ಕಮ್ಮಿನಾದರೂ ಆಗ್ಬೋದು, ಜಾಸ್ತಿನಾದರೂ ಆಗ್ಬೋದು.
ಹಾಂ
ಅದು ಕಮ್ಮಿ ಆಯಿತು ಅಂದರೆ ಫರ್ದರ್ ಆ್ಯಕ್ಷನ್ ತೊಗೊಬೇಕಾಗುತ್ತೆ. ಅವಾಗ ಏನು ಟ್ರೀಟ್ಮೆಂಟ್ ನೋಡಬೇಕಾಗುತ್ತೆ.
ಹೌದಾ?
ಹ್ಞೂ
ತಮ್ಮ I D ತೋರಿಸ್ತೀರಾ ಬಾಸ್?
ನಾನು ಹಾಕ್ಕೊಂಬಂದಿಲ್ಲ.
ಸರ್, I D ನೋಡಿ.
ಒಂದು ನಿಮಿಷ, ಇವರು ಒಂದು ಫಿಫ್ಟೀನ್ ಡೇಸ್ ಮುಂಚೆ ಬಂದಿದ್ರು ಸರ್. ನಾನು ಈಗ
ಹಾಂ,
ನಾನು ಆ್ಯಕ್ಚುಲಿ ಲಾಸ್ಟ್
ರೆಕಗ್ನೈಸ್ ಮಾಡಿ
ಬನ್ನಿ ಈ ಕಡೆ.
ಟೈಮ್ ಸರ್ವೆಗೆ ಬಂದಿದ್ದೆ.
ಹದಿನೈದು ದಿವಸದ ಮೊದಲು ಬಂದಿದ್ದೀರಾ ಇಲ್ವಾ?
ಬಂದಿದ್ರು, ಎಲ್ಲ ಎಂಕ್ವೈರಿ ಮಾಡಿಕೊಂಡು ಎಲ್ಲ ಹೇಳ್ಬಿಟ್ಟು ಹೋದರು. ನಾವು ಏನು ಮಾಡೋಕ್ಕಾಗುತ್ತೆ? ಪಕ್ಕದಲ್ಲಿ ಅಷ್ಟು ಗಲೀಜು ಇರಬೇಕಾದ್ರೆ ನಾವು ಎಷ್ಟು ಜನಕ್ಕಂತ ನಾವು ಅವಾಯ್ಡ್
ಹಾಂ
ಅಲ್ಲ, ಲಾಸ್ಟ್ ಟೈಮು ಟೈರು ಎಲ್ಲ ಇಟ್ಟಿದ್ರು ಕೆಳಗಡೆ ಮನೆಯವರು ಯಾರೋ.
ಮಾಡೋಕ್ಕಾಗಲ್ಲ. ಹಾಂ, ಕೆಳಗಡೆ ಮನೆಯವರು.
ನಾನು ಅವಾಗಲೂ ಇನ್ಫಾರ್ಮ್ ಮಾಡ್ಬಿಟ್ಟು ಹೋಗಿದ್ದೆ, ಟೈರೆಲ್ಲ ಇಡಬಾರ್ದು ಮೇಡಮ್ ಎತ್ತಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ.
ಹಾಂ ಸೊ
ನಮ್ಮಲ್ಲಿ ಆದಷ್ಟು ಈಗ ಪಾಸಿಟಿವ್ ರೇಟ್ ಕಡಿಮೆ ಆಗ್ತಾ ಇದೆ ಸರ್. ಇವಾಗ ನಮ್ಮ ಏರಿಯಾದಲ್ಲಿ ಇದು ಫಿಫ್ಟೀನ್ ಡೇಸಿಂದ ಇದು ಒಂದೇ ಬಂದಿರೋದು.
ಹಾಂ,
ಒಂದೇ ಕೇಸು.
ಹೌದಾ?
ಹೌದು, ಅವೇರ್ನೆಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹ್ಞೂ
ನಮ್ಮ ನಮ್ಮ ಆಶಾ ವರ್ಕರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ
ಪ ನಾವು ನಾಲ್ಕನೇ ಸರ್ತಿ ಇದು ಸರ್ವೆ ಮಾಡಿಸ್ತಾ ಇದ್ದೀವಿ.
ಹಾಂ
ಈ ಪೂರ್ತಿ ಪೂರ್ತಿ ನಮ್ಮ ಅಗ್ರಹಾರ ದಾಸರಳ್ಳಿ ಮತ್ತು ಡಾಕ್ಟರ್ ರಾಜ್ಕುಮಾರ್ ವಾರ್ಡ್ ಏನಿದೆಯಲ್ಲ ಅವೆರಡೂ ಎರಡೆರಡು ಸರ್ತಿ.
ಹಾಂ. ಇದು ವಾರ್ಡ್ ನಂಬರ್ ಏನು ಮ್ಯಾಮ್?
ಒನ್ not five.
ಇದು ನೂರ ಐದು.
ನೂರ ಐದು ವಾರ್ಡ್ ನಂಬರು. ಇವರು ನಿಮ್ಮ ಮೇಲಧಿಕಾರಿ ಹೆಸರು?
ನಮ್ಮ ಮೇಲಧಿಕಾರಿ ನಿ ಡಾಕ್ಟರ್ ನಿರ್ಮಲಾ ಅಂತ.
Nirmala.
ಮೇಡಮ್ಮು. ಸೊ ಇಷ್ಟೊಂದು ಅರ್ಜೆಂಟಾಗಿ ಅಂದರೆ ಒಂದು ಆರ್ಥಿ ಆರ್ಥಿಕತೆಯಿಂದ ಒಂದು ಫಾಸ್ಟಾಗಿ ಮೂವ್ ಮಾಡ್ತಿದ್ದಾರೆ ಇವರು.
ಅವೇರ್ನೆಸ್ ಕೊಡ್ತಾ ಇದ್ದಾರೆ ನಮಗೆ. ನೋಡ್ತಾವ.
ಮತ್ತಿನ್ನೇನು ಹೇಳೋದಿದೆಯಾ ಸರ್?
ನಿಮ್ಗೆ ಯಾವಾಗ ಬಂತು ಮೇಡಮ್ ಫೋನ್ ಮತ್ತು ಪದ್ಮಶ್ರೀಯಿಂದ?
ನಮಗೆ ಬೆಳಗ್ಗೆ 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 ಟೆನ್ ಓ ಕ್ಲಾಕಿಗೆ ನಮ್ಮ
ನಮ್ಗೆ ಇವತ್ತು ರಿಪೋರ್ಟ್ ಬೆಳಗ್ಗೆ ಹಾಕಿದ್ರು ಮೇಡಮ್.
ನೋಡಿ, ಬೆಳಗ್ಗೆ ಹತ್ತು ಗಂಟೆಗೆ ರಿಪೋರ್ಟ್ ಹೋಗಿದೆ ಪದ್ಮಶ್ರೀಯಿಂದ.
ಪ್ರತಿದಿನ
ತಕ್ಷಣ ಫೋನ್ ಮಾಡಿಬಿಟ್ಟು ಮತ್ತೆ ಬಂದಿದ್ದಾರೆ. ಸೊ ಇದು ನಮಗೆ ತುಂಬ
ಇವಾಗ ನಿಮಗೇನು ಸುಸ್ತು ಏನೂ ಇಲ್ಲ ಅಲ್ವಾ ಮೇಡಮ್?
ಸುಸ್ತೇನೂ ಇಲ್ಲ ಸರ್.
ಅಲ್ಲ, ಸುಸ್ತು ಅಂದರೆ ಅವ್ರಿಗೆ ಆ ಥರ ಲಿಕ್ವಿಡ್ ಕೊಡ್ತಾ ಇದ್ದೀವಿ ನಾವು.
ಚೆನ್ನಾಗಿ ಕುಡಿಬೇಕು.
ಹೌದು, ಲಿಕ್ವಿಡ್ ಐಟಮ್ ಜಾಸ್ತಿ ತೊಗೊಬೇಕು.
ಜಾಸ್ತಿ ತಗೋತಾ ಇದ್ದೀನಿ, ಕುಡಿತೀನಿ.
ಆದಷ್ಟು ನೀರು ಜಾಸ್ತಿ ಕುಡೀರಿ.
ಓ
ಹಾಂ,
ಎಳ್ನೀರು, ಹಾಂ, ಎಳ್
ಆರ್ ಎಸ್ ಒಂದು ಬಾಟ್ಲ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ.
ಒಳ್ಳೇದಾಯ್ತು ಮೇಡಮ್,
ಎಳ್ನೀರು ಆ ಥರ ಜಾಸ್ತಿ
ಸರ್
ಸುಸ್ತೆಲ್ಲ
ಕುಡೀರಿ ಮೇಡಮ್.
ಕೂತ್ಕೊಳ್ಳಿ,
ಕಡಿಮೆ ಆಗುತ್ತೆ.
ನೀವು
ಇರಲಿ ಮೇಡಮ್,
ನನಗೆ ನೀವು ನಿಂತ್ಕೊಂಡಿರೋದು
ಕೂತ್ಕೊಳ್ಳಿ
ಇರಲಿ, ಪರವಾಗಿ ಇರಲಿ, ಪರವಾಗಿಲ್ಲ ಮೇಡಮ್,
ನನಗೆ ನನಗೆ ಆಗ್ತಾ ಇಲ್ಲ, ನೀವು ದಯವಿಟ್ಟು ಕೂತ್ಕೊಳ್ಳಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ನೀವು
ಪರವಾಗಿಲ್ಲ ಪರವಾಗಿಲ್ಲ, ಇಲ್ಲ ಇಲ್ಲ,
ಅದು ಕಾಫಿ ಖರ್ಚು ಇಲ್ಲ,
ಇಲ್ಲ ಬೇಡ
ಪರವಾಗಿಲ್ಲ ಪರವಾಗಿಲ್ಲ.
ಕೂತ್ಕೊಳ್ಳಿ ಮೇಡಮ್ ನೀವು
ಮೇಡಮ್,
ಕೂತ್ಕೊಳ್ಳಿ ಮೇಡಮ್,
ನೀವು
ನಿಜವಾಗ್ಲೂ ಬೇಡ
ನೀವು ಕೂತ್ಕೊಳ್ಳಿ ಸರ್, ನೀವು ದಯವಿಟ್ಟು ಇಲ್ಲ ಕೂತ್ಕೊಳ್ಳಿ.
ಕಾಫಿ ಏನು ಬೇಡ ಮೇಡಮ್, ಕಾಫಿ ಏನು ಬೇಡ.
ಮೇಡಮ್.
ಟೀ ಮಾಡ್ಲಾ?
ಕಾಫಿ ಕುಡಿಯಲ್ಲ, ಬೇಡ.
ಟೀ ಮಾಡ್ಲಾ?
ಇಲ್ಲ, ನಾನು ಕುಡಿಯೋದೇ ಇಲ್ಲ ನಿಜವಾಗ್ಲೂ.
ಹಾಲು ಏನಾದರೂ ಕೊಡಲಾ?
ಹಾಂ,
ಏನು ಬೇಡ ಮೇಡಮ್, ನನಗೆ ಬೇಡ
ಕಾಫಿ ಟೀ ಹಾಲು ಕುಡಿಯೋದೇ ಇಲ್ಲ ನಾನು.
ಆಗಲೇ ಇದು ಲಿಂಬೆ ಶರ್ಬತ್ ಮಾಡ್ತೀನಿ.
ಬೇಡ ಮೇಡಮ್, ಏನು ಬೇಡ ಮೇಡಮ್.
ಬೇಡ ಬೇಡ, ಒಂದು ಗ್ಲಾಸ್ ನೀರು ಕೊಡಿ ಸಾಕು.
ಮೇಡಮ್ ಆರೋಗ್ಯವಾಗಿದ್ದಾರೆ, ಏನು ಚೆನ್ನಾಗಿದ್ದಾರೆ, ಸಾಕು ಅಷ್ಟೇ.
ಅಲ್ಲ, ನಾವು ಆ ಥರ ಕೇರ್ ಮಾಡ್ತಾ ಇದ್ದೀವಿ.
ಹೌದು ಸರ್.
ಹೌದು ಸರ್, ಆದಷ್ಟು ಲಿಕ್ವಿಡ್ ಐಟಮ್ಸ್ ಜಾಸ್ತಿ ಕೊಡಿ.
ಸರ್ ಮೊದಲು ಇವಾಗ ಡೆಂಗ್ಯೂ ಅಂತಂದರೆ ಕೆಲವೊಬ್ರಿಗೆ ಏನೋ ಬಂದ್ಬಿಡ್ತೇನೋ ಅಂತ ಒಂದೊಂದು ಕೆಟ್ಟದೆಲ್ಲ ಇರುತ್ತೆ.
ಹಾಂ
ಅಯ್ಯೋ ಬೇರೆ ಕಾಯಿಲೆ ಎಲ್ಲ ದೊಡ್ಡ ಥರನೇನೋ ಅಂತ ಅನ್ಸ್ಕೊಂಡ್ಬಿಡ್ತಾರೆ, ಅದರಿಂದನೇ ವೀಕ್ ಆಗ್ಬಿಡ್ತಾರೆ.
ಹಾಂ ಹ್ಞೂ
ಆಮೇಲೆ ಸರಿಯಾಗಿ ಆ ಜ್ವರ ಎಲ್ಲ ಇರುತ್ತಲ್ವ, ಸರಿಯಾಗಿ ಊಟ ಮಾಡಲ್ಲ, ನೀರು ಕುಡಿಯಲ್ಲ, ಸುಸ್ತು ಸುಸ್ತು ಅಂತ ಇರ್ತಾರೆ. ಅದರಿಂದನೇ ಆಲ್ಮೋಸ್ಟ್ ವೀಕ್ ಆಗ್ತಾ ಇರ್ತಾರೆ.
ಹ್ಞೂ
ಪ್ಲೇಟ್ಲೆಟ್ ಕೌಂಟ್ ಅವಾಗಲೇ ಕಡಿಮೆ ಆಗೋದು.
ನಾವು ಆದಷ್ಟು ಧೈರ್ಯ ಕೊಟ್ಟಿದ್ದೀವಿ ಅವ್ರಿಗೆ.
ಧೈರ್ಯವಾಗಿದ್ರು ಅಷ್ಟೇ. ಹೌದು, ಧೈರ್ಯವಾಗಿತ್ತು ಅಂತಂದರೆ ಆಲ್ಮೋ ಅವ್ರು ನೋಡಿ ಓ ಆರ್ ಎಸ್ ಇಟ್ಕೊಂಡಿದ್ದೀನಿ ಅಂತಾರೆ, ಅದೇ ಸಾಕಾಗುತ್ತಲ್ವ.
ಹ್ಞೂ ಎಳ್ನೀರು ಇರುತ್ತೆ ಸ್ಟಾಕು ಮನೆಯಲ್ಲಿ, ಫ್ರೂಟ್ಸ್ ಕೊಡ್ತಿದ್ದೀವಿ, ಎಲ್ಲ ಲಿಕ್ವಿಡ್ ಐಟಮು, ಅನ್ನನೂ ಲಿಕ್ವಿಡ್ ಮಾಡೇ ಕೊಡ್ತಾಯಿದ್ದೀವಿ.
ಹಾಂ, ದೇಹದಲ್ಲಿ ನೀರಿನ ಅಂಶ
ಏನಿಲ್ಲ, ಆ ಥರ ಏನಿಲ್ಲ,
ಒಳ್ಳೇದಾಯ್ತು ಸರ್.
ನಮ್ಮ ಡಾಕ್ಟ್ರು ಆ ಥರ ಗೈಡ್ ಮಾಡಿದ್ದಾರೆ.
ಎಲ್ಲ ಎಲ್ಲ ಥರ ತಿಂಡಿ ಊಟ ಎಲ್ಲ,
ಹಾಂ,
ಬಟ್ ನೀರು ಜಾಸ್ತಿ ಕುಡಿಬೇಕು.
ನೀರಿನ ಥರನೂ ಏನಲ್ಲ, ಎಲ್ಲ ಥರ ಮೇಡಮ್.
ನೀರು ಕುಡಿಬೇಕು.
ಹ್ಞೂ,
ಮನಕ.
ಹ್ಞೂ, ಏ ಆಯಿತು.
Thank you.
ಈಗ ನೆಕ್ಸ್ಟು ಯಾವಾಗ ನೀವು ರಿಪೋರ್ಟ್ ಕೊಡಬೇಕಾ? ಅವರು ಅವರೇ ಬರ್ತಾರೆ. ಬಂದಿದ್ದಾರೆ. ತಮ್ಮ ಹೆಸರು ಮ್ಯಾಮ್?
ಟ್ವೆಂಟಿ ಫಸ್ಟ್ ಫೀವರ್ ಅಂತೆ.
ಅರುಣ ಅಂತ, Senior health inspector.
ಅರುಣ. ಏನಾಗಿದ್ದೀರಾ? Senior health inspector
Health health inspector.
ಕೂತ್ಕೊಳ್ಳಿ ಮೇಡಮ್,
ಬಂದಿದ್ದಾರೆ ಅವರು. ತಕ್ಷಣ ಬಂದಿದ್ದಾರೆ ನೋಡಿ, ಸಾರ್ ಫೋನ್ ಮಾಡಿದ ತಕ್ಷಣ ಅವ್ರು ಬಂದಿದ್ದಾರೆ ಕೇರ್ ಮಾಡೋಕ್ಕೆ,
ಕೂತ್ಕೊಳ್ಳಿ ಮೇಡಮ್.
ಇರಲಿ ಇರಲಿ.
ಅಕ್ಕಪಕ್ಕದಲ್ಲಿ ಪರಿಸರ ನೋಡೋಕ್ಕೆ.
ಕೂತ್ಕೊಳ್ಳಿ ಮೇಡಮ್, ಪ್ಲೀಸ್ ಕೂತ್ಕೊಳ್ಳಿ.
ಮೇಡಮ್ ಏನಿಲ್ಲ, ಪಕ್ಕದಲ್ಲಿ ತುಂಬ ಕಷ್ಟ ಆಗ್ತಿದೆ.
ಅಲ್ಲ, ನಮ್ಮ ಇಷ್ಟೊಂದು ಕೇರ್ ಮಾಡ್ತಿದ್ರಲ್ಲ, ನನಗೊಂದು ಸಂತೋಷ ಆಯಿತು ನಿಮ್ಮ ಗೌರ್ಮೆಂಟಿಂದ, ನಿಮ್ಮ ಹೆಲ್ತ್ ಡಿಪಾರ್ಟ್ಮೆಂಟಿಂದ. ಅದಕ್ಕೆ ಒಂದು ಯೂಟ್ಯೂಬ್ ಮಾಡಿ ಒಂದು ಕ್ಲಿಪ್ ಹಾಕೋಣ ಅಂತ ಯೂಟ್ಯೂಬ್ ಒಳಗೆ.
ಆಯ್ತು ಸರ್, ಆಯ್ತು
ಸ್ವಲ್ಪ ಕೇರ್ ಮಾಡಿ ಮ್ಯಾಮ್, ಏರಿಯಾ ಎಲ್ಲ ಸ್ವಲ್ಪ.
ಹ್ಞೂ ಸರ್,
ತುಂಬ
ಹೇಳಿದ್ರು ಇಲ್ಲಿ ಕೇಳಿ,
ಮಾಡ್ತಾನೆ ಇದೀವಿ. ಹಾರ್ಡ್ ವರ್ಕ್ ಅಂತೂ ಮಾಡ್ತಾ ಇದ್ದಾರೆ ನಮ್ಮ ಸ್ಟಾಫ್ಸು, ನಮ್ಮ ಸಿಸ್ಟರ್ಸು ಎಲ್ಲರೂ.
ಅವ್ರು ಹೇಳಿದ್ರು ಮೇಡಮ್ ಇಲ್ಲಿ ಕಮ್ಮಿ ಇದೆ ಅಂತ, ಇಲ್ವೇ ಇಲ್ವಂತೆ, ಇದೇ ಬಂದಿರೋದಂತೆ ಫಸ್ಟು.
ಫಿಫ್ಟೀನ್ ಡೇಸಲ್ಲಿ ಇದೊಂದೇ ಬಂದಿರೋದು.
ಫಿಫ್ಟೀನ್ ಡೇಸ್ ಒಳಗೆ ಇದೊಂದೇ ಫಸ್ಟ್ ಬಂದಿರೋದಂತೆ. ಅದಕ್ಕೆ ಅಷ್ಟು ಬೇಗ ಬಂದಿದ್ದಾರೆ ನೋಡಿ, ನೆನ್ನೆ ರಿಪೋರ್ಟ್ ನೋಡ್ಬಿಟ್ಟು ಬಂದಿದ್ದಾರೆ. ನಮ್ಗೆ ತುಂಬ ಸಂತೋಷ ಆಯಿತು.
ನೀವೊಬ್ರೇ ಸರ್ ಖುಷಿಯಾಗಿ ಹೇಳ್ತಾ ಇರೋದು, ಬೇರೆಯವರೆಲ್ಲ ಹೆಂಗ್ ಹೆಂಗ್ ಮಾತಾಡ್ತಾರೆ ಗೊತ್ತಾ?
ಹಾಂ,
ಸರ್
ನಾನು
ಹೋದ್ರೆ ನಮ್ಗೆ ರೆಸ್ಪಾನ್ಸ್
ನಾವು
ಯೂಟ್ಯೂಬು ಹೋಗ್ತಾ ಇದ್ದೀನಿ ಈಗ ನಿಮ್ಮ ಪರವಾಗಿ, ನಮ್ಮ ನಿಮ್ಮ
ಮಾಡಲ್ಲ.
ಸರ್ ನಾವೇನು ಒಳ್ಳೇದು ಹೇಳೋಕೆ ಹೋದ್ರೂ ಮನೆ ಮನೆ
ಡಿಪಾರ್ಟ್ಮೆಂಟ್ ಪರವಾಗಿ. ಹಾಂ
ಹ್ಞೂ,
ಕೇಳ್ತೀವಷ್ಟೇ.
ಹಾಂ
ಅಂದರೆ ನಾವು ಏನು ಗೊತ್ತಿರುತ್ತೋ ಅದನ್ನು ಹೇಳೋಣ ಅಂತ ಮನೆಯಲ್ಲಿ ಬರುತ್ತೆ ಅಂದರೆ ಕೇಳಿದ್ರೆ ಸಾಕು,
ಹಾಂ
ಏ ನಮ್ದೇನು ಇಲ್ಲ ಬಿಡ್ರಿ ಅಂತ ರೆಸ್ಪಾನ್ಸೇ ಮಾಡಲ್ಲ ಮೇಡಮ್ ಪಬ್ಲಿಕ್ಸು.
ಕಟ್ ಕಾಲ್ ಕಟ್ ಮಾಡಿಬಿಡ್ತಾರೆ, ಕಾಲೇ ಕಟ್ ಮಾಡಿಬಿಡ್ತಾರೆ. ಮತ್ತೆ ಎಷ್ಟು
ಹಾಂ
ಮೊನ್ನೆ ಸರ್ ಬಂದಿದ್ರಲ್ಲ, ನಾನು ಎಷ್ಟು ಚೆನ್ನಾಗಿ ಮಾತಾಡ್ಬಿಟ್ಟು ಕಳಿಸಿಲ್ವಾ ಸರ್ ನಿಮಗೆ?
ಸಲ ಪುನಃ ಮಾಡಿದ್ರು ಕಟ್. ಹೌದು ಹೌದು,
ಪಕ್ಕದ ಒಂದು ಸ್ವಲ್ಪ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಕಳಿಸ್ದೆ ನಾನು.
ಇಷ್ಟೊಂದು ಖುಷಿ ಪಟ್ಟು ಇಷ್ಟೊಂದು ಇದು ಮಾಡಿ ಇದೆಲ್ಲ ಮಾಡ್ತಾ ಇರೋದು ನೀವು ಒಬ್ರೇ ನಮಗೆ.
ನಮಗೆ ಖುಷಿ ಆಗ್ತಿದೆ ಸರ್ ಈಗ.
ಹೌದು.
ಹಾಂ thank you ma'am, ಬನ್ನಿ, ಸಂತೋಷ.
ಒಳ್ಳೇದಂತ.
ಮತ್ತೆ ಇನ್ನೊಂದ್ಸಲಿ ಪ್ಲೇಟ್ಲೆಟ್ಸ್ ಏನೋ ಚೆಕ್ ಮಾಡೋಕ್ಕೆ ಹೇಳಿದ್ದಾರೆ, ಮಾಡಿಸ್ತೀವಿ.
ತ್ರೀ ಡೇಸ್ಗೆ ಒಂದ್ಸಲ ಮಾಡಿಸ್ಬೇಕು,
ಹಾಂ, ಅದು ಮಾಡಿಸಿ.
ತ್ರೀ ಡೇಸ್ಗೆ ಒಂದ್ಸಲ ಮಾಡಿಸ್ಬೇಕು. ಮತ್ತು ನೀವು ಸಂಡೇ ಹಾಂ ಮಾಡ್ತೀವಿ.
ಗ್ರೂಪಿಗೆ ಒಂದು ಫೋಟೋ ಹಾಕ್ಬಿಡು ಮಂಜು.
Thank you ma'am, ಇಷ್ಟು ಹೇಳಿದ್ರಲ್ಲ.